Hi hello welcome back my YouTube channel. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಷ್ಟು ಗಂಟೆ ಆಯಿತು ಇವಾಗ?
ಮಿಕ್ಕಿ ಜೋರು ಚೀಪಾಡತ್ತ
ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆ ಆಯಿತು. ಬನ್ನಿ, ನಮ್ಮ ದೊಡ್ಡಮ್ಮನ ಪರಿಚಯ ಮಾಡಿಸ್ತೇನೆ. ನೋಡಿ, ಕಷಾಯ ಕುಡಿತಾ ಇದ್ದಾರೆ. ಹೌದಾಯ್ತೆ ಹೌದಾಯ್ತೆ ಕಷಾಯ.
ನೀರು ಬನ್ನಿ ಒಂಚೂರು ಚೂರು ಚೀಪಾಡ.
ಜೀರಿಗೆ ಜೀರಿಗೆ ಬೊಕ್ಕಿನ ಮಾಡಿದ್ರೆ ಕೇಳ ಮಾಡ.
ಕೊತ್ತಂಬರಿ, ಜೀರಿಗೆ, ಮೆಂತೆ ನೆಕ್.
ಆಯ್ತು. ಹಾಂ, ಕೊತ್ತಂಬರಿ, ಜೀರಿಗೆ, ಮೆಂತೆ, ಧನ್ಯ ಧನ್ಯ, ಜೀರಿಗೆ, ಮೆಂತೆ.
ಮಿಕ್ಕಿ ಮಿಕ್ಕಿ ಒಂದನೇ ಇಂದು ನೀರು ಬರ್ತಲ್ಲ.
ಆ ಇಚ್ಚಿ ಒಂದು ರಾತ್ರಿ ಜೀರಿಗೆ ಪುನಃ.
ಹಾಗೆ ನಿಮಗೆ ನಾನೊಂದು ಉಪ್ಪಿನಕಾಯಿ ಹಾಕೋ ಹುಳಿ ತೋರಿಸ್ತಾ ಇದ್ದೇನೆ.
ಗಾಳಿ ದೀಪುನೆ ಕೊಟ್ಟಿಲ್ಲ
ನೋಡಿ, ಇದು ಯಾರಿಗೆ ಪರಿಚಯ ಇದೆ? ನಿಮಗೆ ಪರಿಚಯ ಇದೆ ಇದರದ್ದು?
ಹಾ, ಗಾಳಿ ಹೋಗಿಲ್ಲ.
ಹಾ, ರಾತ್ರಿ ಫ್ಯಾನ್ ಗಾಳಿ ಮಂತ್ ಮಾಡ್ಬೇಕಾ ಹಿಂದಿ ಅವು ಬೆಡ್ ಇರ್ತದೆ.
ಇದರದ್ದು ಪರಿಚಯ ಇದ್ರೆ ಹೇಳಿ. ಇದಕ್ಕೆ ನಮ್ಮ ತುಳುವಿನಲ್ಲಿ ನೆಕ್ ಪುದರ್ದಾದ ಮಾಪಲ್.
ಮಾಪಲ್ಕಾಯಿ. ನಾವು ಮಾಪಲ್ಕಾಯಿ ಅಂತ ಹೇಳ್ತೇವೆ.
ನಾವು ತುಳುವಿನಲ್ಲಿ ಮಾಪಲ್ ಅಂತಿದ್ದೇವೆ. ನೀವು ಕನ್ನಡದಲ್ಲಿ ಇದಕ್ಕೆ ಏನಂತೀರಾ ಅಂತ ನನಗೆ ಗೊತ್ತಿಲ್ಲ. ಹಾಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನಂತೀರಾ ಅಂತೇಳಿ. ಇದನ್ನು ಇವಾಗ ನಾವು ಕಟ್ ಮಾಡಿ ಉಪ್ಪಿನಕಾಯಿ ಯಾವ ಥರ ಹಾಕೋಕ್ಕಾಗುತ್ತೆ ಅಂತ ನಾನು ಹೇಳ್ತೇನೆ. ಬನ್ನಿ, ಇದನ್ನು ಕಟ್ ಮಾಡುವ. ನಾನು ಮತ್ತು ದೊಡ್ಡಮ್ಮ ಕಟ್ ಮಾಡ್ತಾರೆ. ನೋಡಿ, ದೊಡ್ಡಮ್ಮ ಅಲ್ಲಿ ಕಷಾಯ ಕುಡಿತಾ ಇದ್ದಾರೆ.
ಆಯ್ತು, ಬೆಲ್ಲ.
ನೋಡಿ, ಇದು ಇದಕ್ಕಿಂತ ದೊಡ್ಡದು ಬರುತ್ತೆ, ಇದು ಸ್ವಲ್ಪ ಸಣ್ಣದು. ಯಾರ ಮನೆಯಲ್ಲಿ ಆಗುತ್ತೆ.
ಬೆಲ್ಲ.
ಇದು ದೊಡ್ಡಮ್ಮ ತಗೊಂಡು ಬಂದಿದ್ದು. ಇದನ್ನು ಕಟ್ ಮಾಡಿ ಇವಾಗ ಇದು ಸ್ವಲ್ಪ ಚಿಕ್ಕದಾಗಿದೆ ನೋಡಿ, ಎಲ್ಲ ಒಂದೇ ರೀತಿ ಬರಲ್ಲ ಇದು, ಇದು ಇನ್ನೂ ಚಿಕ್ಕದು. ಬನ್ನಿ ಕಟ್ ಮಾಡುವ. ಕಟ್ ಮಾಡಿ ಉಪ್ಪಿನಕಾಯಿ ಹಾಕೋಕ್ಕೆ ರೆಡಿ ಮಾಡುವ ಬನ್ನಿ. ಉಪ್ಪಿನಕಾಯಿ ಇವಾಗಲೇ ಹಾಕೋಕ್ಕಾಗಲ್ಲ, ಇದು ಫಸ್ಟು ಉಪ್ಪಲ್ಲಿ ಹಾಕಿಡಬೇಕು. ಉಪ್ಪಲ್ಲಿ ಯಾವ ರೀತಿ ಹಾಕೋದು ಅಂತೇಳಿ ನಾನು ಹೇಳ್ತೇನೆ, ಬನ್ನಿ.
ಯಾವ ಯಾವ ಕಪ್ಪೆ ಬರೋ ಚೀಪೆ ಏನು ಬರೋ
ನೋಡಿ, ಹುಳಿಯನ್ನು ದೊಡ್ಡಮ್ಮ ಕಟ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರ, ಸ್ವಲ್ಪ ಗಟ್ಟಿ ಇದೆ ಅದು. ನೋಡಿ ಯಾವ ಥರ ಕಟ್ ಮಾಡ್ತಾ ಇದ್ದಾರೆ ಅಂತೇಳಿ.
ಮಲ್ಲಾನಗ ಐತ ಐತ ದೈ ಇದು.
ನೋಡಿ, ಈ ಥರ ಕಟ್ ಮಾಡ್ಕೋತಾರೆ, ಈ ಥರ ಕಟ್ ಮಾಡ್ತಾರೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಅದರ ಬೀಜ ತೆಗಿಬೇಕು. ಬೀಜ ತೆಗಿತಾ ಇದ್ದಾರೆ ನೋಡಿ, ಬೀಜ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಅದನ್ನು. ಒಂದು ಏನೇ ಕೆಡ್ಡೆ ಬನ್ನೆ ದೊಡ್ಡಮ್ಮ,
ಶುಗರ್ಗೆ ಪುರಟೆಗೆ.
ಶುಗರ್ಗ ನೋಡಿ, ಶುಗರಿಗೆ ಭಾರಿ ಒಳ್ಳೆದಂತೆ ಇದು.
ಹ್ಞೂ, ಗರ್ಭಿಣಿ ಪೆದ್ದಿನಕ್ಲೆಗ್
ಬಾಣಂತಿಯರಿಗೆ ತುಂಬ ಒಳ್ಳೆದಂತೆ. ಬೊಕ್ಕ
ಪೂರ ಎಡ್ಡೆ.
ಇದು ಕಹಿ ಮತ್ತು ಹುಳಿ ಇರುತ್ತೆ, ಸ್ವಲ್ಪ ಕಹಿ ಇರುತ್ತೆ, ಅಷ್ಟು ಜಾಸ್ತಿ ಇಲ್ಲ.
ಒಟ್ಟಾರೆಯಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮದು ಊಟ ಊಟ ಮಾಡ್ತೀವಲ್ಲ, ಒಂದು ಪೀಸ್ ಸೈಡಲ್ಲಿ ಇಟ್ಕೊಂಡು ಊಟ ಮಾಡಿದರೆ ವಾವ್, ಎಷ್ಟು ಸೂಪರಾಗಿರುತ್ತೆ ಗೊತ್ತಾ. ಉಪ್ಪಿನಕಾಯಿ ಬೇರೆ ಬೇರೆ ಏನು ಬೇಕಂತಿಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೋತಾರೆ.
ಪುಳಿ ಅತ್ತ ಬುಂಡು
ಹ್ಞೂ ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆರೋಗ್ಯಗಂತೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಿಮ್ಮ ಕಡೆ ಇದಕ್ಕೆ ಏನಂತೀರಾ ಹೇಳಿ, ಗೊತ್ತಿಲ್ಲ. ಇದರಲ್ಲಿ ಖಾಲಿ ನೋಡಿ ಬೀಜ ಮಾತ್ರ ಬಿಸಾಕಕ್ಕೆ, ಬೇರೆ ಏನಿಲ್ಲ ನೋಡಿ, ಬೀಜ ಮಾತ್ರ ಬಿಸಾಕಕ್ಕೆ. ಇದು ನಾವು ಉಪ್ಪಲ್ಲಿ ಹಾಕಿಟ್ಟರೆ ಎಷ್ಟು ವರ್ಷ ಬೇಕಾದರೂ
ಕೇಳ್ತಲ್ಲ.
ಹಾಳಾಗಲ್ಲ, ಎಷ್ಟು ವರ್ಷ ಬೇಕಾದರೂ ತಿನ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ.
ಮುಂಚಿ ಪೊಡಿ ಮಲ್ತ್ ಪಾಡೊಡು.
ಹಾಂ, ಮೆಣಸು ಹುಡಿ ಮಾಡಿ ಹಾಕಬೇಕು ಇದಕ್ಕೆ.
ನೀರು ಪಾಡ್ರಜ್ಜಿ, ನೀರು ಪಾಡ್ರಜ್ಜಿ,
ಹ್ಞೂ ಹ್ಞೂ
ಪುಳಿತ ನೀರ್ಲ ಅವೇ.
ಅಂದರೆ ಇದು ಕಟ್ ಮಾಡುವಾಗ ನೀರು ತಾಗಿಸಬಾರ್ದು ಅಂತ ಹೇಳ್ತಾರೆ. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ನೀರು ಮುಟ್ಟಿಸಬಾರ್ದು. ನಾನು ಈ ಉಪ್ಪಿನಕಾಯಿ ತಿಂತೇನೆ, ಬೇರೆ ಉಪ್ಪಿನಕಾಯಿ ಕಡಿಮೆ ತಿನ್ನಲ್ಲ. ಇದರ ಉಪ್ಪಿನಕಾಯಿ ಅಂತೂ ತುಂಬ ಚೆನ್ನಾಗಾಗತ್ತೆ. ನೋಡಿ, ನಮ್ಮ ದೊಡ್ಡಮ್ಮನ ನೋಡ್ತೀರಾ, ಕಟ್ ಮಾಡ್ತಾ ಇದ್ದಾರೆ ನೋಡಿ.
ಏಪಲ ಈಯೆ ತೂಪುನ ಇನಿ ಎನಲ ತೋಜಿಪಾವೊಂದುಲ್ಲ.
ಹ್ಞೂ
ಮೂರ್ದನ ಗಮ್ಮತ್ ಆಪುನತ್ತ ಅವು ಎಲ್ಯ ಎಲ್ಯ.
ಹ್ಞೂ ಹ್ಞೂ ಅಂದದ ತಾಂಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಹ್ಞೂ ಮೂರ್ದನ.
ನೋಡಿ.
ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು.
ಗ್ರೀನ್.
ಕಟ್ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊಂಡು ಆಯಿತು, ಇಷ್ಟ ಆಗಿದೆ. ನನಗೆ ಇಷ್ಟವಾದ ಉಪ್ಪಿನಕಾಯಿ ಅಂದರೆ ಇದೇ. ಇವಾಗ ಇದಕ್ಕೆ ನಾವು ಅದಕ್ಕೆ ಎಷ್ಟು ಬೇಕು, ಒಂದು ಆರು ಏಳು ಕಾಯಿಮೆಣಸು ನಾನು ಹಾಕಿದೆ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಬೇಕು ಅದನ್ನು ಕೂಡ, ಕಾಯಿಮೆಣಸನ್ನು. ಮತ್ತು ಶುಂಠಿ ಹಾಕ್ಕೋಬೇಕು ಇದಕ್ಕೆ. ಶುಂಠಿನೂ ಹಾಗೆಯೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಾಯಿಮೆಣಸು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕಬೇಕು. ಆಮೇಲೆ ನೋಡಿ, ಒಂದು ಪಾತ್ರೆಗೆ ಇವಾಗ ಒಂದು ಪಾತ್ರೆಗೆ ನಾವು ಉಪ್ಪು ಮತ್ತು ಹುಳಿನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ದೊಡ್ಡಮ್ಮ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ಇವಾಗ. ಅದನ್ನು ಮಿಸ್ ಮಿಕ್ಸ್ ಮಾಡಿಕೊಂಡು ನಾವು ಕಟ್ ಮಾಡಿಕೊಂಡಿದ್ದ ಈ ಹುಳಿನ ಮತ್ತು ಕಾಯಿಮೆಣಸು ಶುಂಠಿಯನ್ನು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆಯೇ ಇನ್ನೂ ಸ್ವಲ್ಪ ಅದರ ಮೇಲೆಗೆ ಸ್ವಲ್ಪ ಹುಳಿ, ಆ ಥರ ಹುಣಸೆ ಹುಳಿ ಮತ್ತು ಈ ಹುಳಿನ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಉಪ್ಪು ಮಿಕ್ಸ್ ಮಾಡ್ತಾ ಹಾಕ್ತಾ ಇರಬೇಕು. ಈ ಥರ ಹಾಕ್ತಾ ಇರ್ ಇರಬೇಕು ನೋಡಿ. ಸ್ವಲ್ಪ ಹುಳಿ ಉಪ್ಪು ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಮಾಡ್ಕೋಬೇಕು ಈ ಥರ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಮುಂಚೆಲ್ಲ ಇದೇ ಥರ ಮಾಡ್ತಾಯಿದ್ರು, ಇವಾಗ ಎಲ್ಲ ಈ ಥರ ಎಲ್ಲ ಮಾಡೋದು ಉಪ್ಪಿನಕಾಯಿ ಎಲ್ಲ ಹೋಗಿದೆ. ಈ ಹುಳಿನಂತೂ ಕೆ ಹೆಚ್ಚಿನವರು ತಿನ್ನಲ್ಲ, ಆದರೆ ಇದರ ಉಪ್ಪಿನಕಾಯಿ ಅಂತೂ ತುಂಬ ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದೇ ದೊಡ್ಡಮ್ಮ ಹೇಳಿದ್ರಲ್ವ, ಶುಗರಿಗೆ, ಆಮೇಲೆ ಬಾಣಂತಿಯರಿಗೆ, ಬಾಣಂತಿಯರು ಉಪ್ಪಿನಕಾಯಿ ಊಟ ಮಾಡುವಾಗೆಲ್ಲ ತಿಂತಾರೆ, ನಮ್ಮ ಕಡೆ ತಿಂತಾರೆ. ನಿಮ್ಮ ಕಡೆನೂ ಬಾಣಂತಿಯರು ಉಪ್ಪಿನಕಾಯಿ ಯೂಸ್ ಮಾಡ್ತಾರಾ ಅಂತೇಳಿ ಹೇಳಿ. ನಮ್ಮ ಕಡೆ ಬಾಣಂತಿಯರಿಗೆ ಉಪ್ಪಿನಕಾಯಿ ಬೇಕು, ಬೇಕೇ ಬೇಕು. ತುಂಬ ಒಳ್ಳೆಯದು ಈ ಥರ ಈ ಥರ ಮಾಡಿದರೆ. ನೋಡಿ, ಮಿಕ್ಸ್ ಮಾಡ್ತಾ ಇದ್ದಾರೆ. ನಾವು ಏನಂತೀವಿ, ಮಾಪಲ ಅಂತೀವಿ ಇದಕ್ಕೆ. ಆದರೆ ಕನ್ನಡದಲ್ಲಿ ನಿಮ್ಮ ಕಡೆ ಏನಂತಾರೆ ಅಂತೇಳಿ ಗೊತ್ತಿಲ್ಲ. ಇದರ ಎಲೆ ಅಂತೂ ಇನ್ನೂ ಮಕ್ಕಳಿಗೆ ಔಷಧ ಕೊಡೋಕ್ಕೆ ತುಂಬ ಉಪಯುಕ್ತವಾಗಿರುತ್ತೆ ಇದರ ಎಲೆ. ಮಕ್ಕಳಿಗೆ ಔಷಧ ಅಂದರೆ ಏನು ಗೊತ್ತಾ, ಮಕ್ಕಳಿಗೆ ಚಿಹ್ನೆ ಮಾತ್ರೆ ಅಂತೇಳಿ ಕೊಡ್ತಾರೆ ಸಂಡೇ ಈ ಥರ. ನಮ್ಮ ಕಡೆ ಆದಿತ್ಯವಾರ ಮಂಗಳವಾರ ಎಲ್ಲ ಚಿಹ್ನೆ ಮಾತ್ರೆ ಅಂತೇಳಿ ಕೊಡ್ತಾರೆ, ಅದು ಚಿಹ್ನೆಗೆ ಅಂತೇಳಿ ನಮಗೆಲ್ಲ ಕೊಟ್ಟಿದ್ದರು ಚಿಕ್ಕ ಇರುವಾಗ. ಇದರ ಎಲೆಯಿಂದಲೇ ಇದರ ಎಲೆಯ ರಸ ತೆಗೆದು ನಮಗೆ ಚಿಹ್ನೆ ಮಾತ್ರೆ ಕೊಡ್ತಾಯಿದ್ರು.
ಇದರ ಎಲೆಯಿಂದ. ಅದು ನೆನಪಿದೆ ನನಗೆ. ಈ ಕಾಯಿ ಅಂತೂ ಉಪ್ಪಿನಕಾಯಿಗೆ ಆಗುತ್ತೆ ನೋಡಿ, ಎಷ್ಟು ಒಳ್ಳೆಯದು ಅಂದರೆ. ಇವಾಗಿನಂತೂ ಕೆಲವರಿಗೆ ಗೊತ್ತಿರಲ್ಲ, ಮಕ್ಕಳಿಗೆ ಚಿಹ್ನೆ ಮಾತ್ರೆ ಹೆಂಗೆ ಕೊಡೋದು ಏನು ಅಂತೇಳಿ ಏನು ಅಂತ ಗೊತ್ತಿರಲಿಲ್ಲ. ಇವಾಗೆಲ್ಲ ಹಾಸ್ಪಿಟಲ್ಗೆ ಅಲ್ವಾ. ನಮಗೆ ತುಂಬ ದೊಡ್ಡದಾಗುವ ತನಕ ಚಿಹ್ನೆ ಮಾತ್ರೆ ಕೊಡ್ತಾಯಿದ್ರು ಇದೇ ಎಲೆಯಲ್ಲಿ. ಅದನ್ನು ಅದಕ್ಕೆಲ್ಲ ಮಿಕ್ಸ್ ಎಲ್ಲ ಹಾಕ್ತಾಯಿದ್ರು ಮುಂಚೆ ಎಲ್ಲ ಇದರ ಎಲೆದು. ತುಂಬ ಪರಿಮಳ ಈ ಕಾಯಿನೂ ಅಷ್ಟೇ ಎಲೆನೂ ಅಷ್ಟೇ, ತುಂಬ ಪರಿಮಳ. ಇವಾಗಲೂ ಚಿಹ್ನೆ ಮಾತ್ರೆ ಅಂತೂ ನಮ್ಮ ಕಡೆ ಕೊಡ್ತಾರೆ ಚಿಕ್ಕ ಮಕ್ಕಳಿಗೆ. ನೋಡಿ, ನಮ್ಮ ದೊಡ್ಡಮ್ಮ ಮಿಕ್ಸ್ ಮಾಡ್ತಾ ಇದ್ದಾರೆ. ಚಿಹ್ನೆ ಮಾತ್ರೆ ಅಂತೇಳಿದರೆ ನಿಮಗೆ ಏನು ಅಂತೇಳಿ ಕೆಲವರಿಗೆ ಅರ್ಥ ಆಗಲಿಕ್ಕಿಲ್ಲ. ಚಿಹ್ನೆದ ಮಾ ಚಿಹ್ನೆಯ ಮಾತ್ರೆ ಅಂದರೆ ಅದು ನಮ್ಮದು ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ಆಯುರ್ವೇದಿಕ್ ಇದು. ಅದು ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು ಅಂತೇಳಿ ಚಿಕ್ಕ ಮಕ್ಕಳಿಗೆ. ಈ ಚಿಹ್ನೆ ಎಲ್ಲ ಬರುತ್ತೆ ಅಲ್ವಾ, ಚಿಹ್ನೆ ಅಂದರೆ ಕೆಲವು ಮಕ್ಕಳಿಗೆಲ್ಲ ಹುಷಾರು ಎಲ್ಲ ಇರಲ್ಲ ನೋಡಿ, ಹಠ ಕಟ್ತಾರೆ. ಆವಾಗ ಆ ಮಾತ್ರೆ ಎಲ್ಲ ಯೂಸ್ ಮಾಡ್ತಾಯಿದ್ರು ಚಿಕ್ಕ ಇರುವಾಗ, ನಮಗೆಲ್ಲ ಕೊಡ್ತಾಯಿದ್ರು. ತುಂಬ ಹಠ ಮಾಡಿದರೆ ಹೇಳ್ತಾಯಿದ್ರು ಮುಂಚೆ ಎಲ್ಲ ಅಮ್ಮ, ಮಾತ್ ಏನು ಚಿನ್ನದ ಮಾತ್ರೆ ಕೊಟ್ಟಿಲ್ಲ ಅದಕ್ಕೆ ಹಠ ಮಾಡ್ತಾರೆ ಅಂತೇಳಿ. ಇವಾಗ ಏನಾಗಿದೆ, ಮಕ್ಕಳು ಹಠ ಮಾಡಿದರೆ ಇಲ್ಲ ಇವರಿಗೆ ಏನೋ ಆಗುತ್ತೆ ಅಂತೇಳಿ ಒಂದು ಹಾಸ್ಪಿಟಲ್ ಒಂದ ತಿಂಡಿ ಕೊಡಿಸ್ಬಿಡ್ತಾರೆ ಅಷ್ಟೇ, ಏನಾದರೂ ಬೇಕಾ ಏನೋ ಅಂತೇಳಿ. ಆವಾಗ ಆ ಥರ ಎಲ್ಲ ಹಠ ಮಾಡಿದರೆ ಇಲ್ಲ ಇವರಿಗೆ ಚಿಹ್ನೆ ಮಾತ್ರೆ ಕೊಟ್ಟು ಕೊಟ್ಟಿಲ್ಲ ಅದಕ್ಕೆ ಹಠ ಮಾಡ್ತಾಯಿದ್ರು ಅಂತ ಹೇಳ್ತಾಯಿದ್ರು ಅಮ್ಮ. ಅಮ್ಮ ಹೇಳಿದ್ದು ನೆನಪಿದೆ ನನಗೆ. ಹಾಗೆಯೇ ಮಕ್ಕಳಿಗೆಲ್ಲ, ನಮ್ಮ ಮಕ್ಕಳಿಗೆಲ್ಲ ಚಿ ಇವಾಗ ಕೊಡುವಾಗ ನಾವು ಅದನ್ನು ನೋಡ್ತಾ ಇರ್ತೇವಲ್ವ, ಹಾಗೆ ಗೊತ್ತಿದ್ದನ್ನು ನಾ ಹೇಳಿದೆ. ನೋಡಿ, ಇದು ಮಿಕ್ಸ್ ಮಾಡ್ತಾಯಿದ್ರು, ಮಿಕ್ಸ್ ಆಯ್ತಿದು. ಹೀಗೆ ಚೆನ್ನಾಗಿ ಅದಕ್ಕೆ ಎಷ್ಟು ಹುಳಿ ಬೇಕು ಅಷ್ಟೇ ಮಿಕ್ಸ್ ಮಾಡಬೇಕು, ಜಾಸ್ತಿ ಅಲ್ಲ. ಕಾಯಿಮೆಣಸು ಶುಂಠಿ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ತುಂಬ ಮಿಕ್ಸ್ ಆಯಿತು ಇವಾಗ. ಇವಾಗಂತೂ ಇವಾಗ ತಿನ್ನೋಕ್ಕೂ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇವಾಗ. ನಾನಂತೂ ತಿಂದೆ ಇವಾಗಲೂ ಒಂದು ಪೀಸ್, ನೋಡೋಕ್ಕಾಗಿಲ್ಲ, ತಿಂದುಬಿಟ್ಟೆ ಒಂದು ಪೀಸ್, ಚೆನ್ನಾಗಿತ್ತು. ಅದನ್ನು ಇವಾಗ ನಾವು ಬಾಟ್ಲಿಯಲ್ಲಿ ತುಂಬಿಸಿಡಬೇಕು. ತುಂಬಿಸಿ ಅಂದರೆ ಎಷ್ಟೋ ವರ್ಷ ಆದ ನಂತರನೂ ಇದು ತಿನ್ಬೋದು, ಏನಾಗಲ್ಲ. ಈ ಥರ ಮಾಡಿಟ್ಟರೆ ಕೆಡುವುದಿಲ್ಲ, ಏನಿಲ್ಲ. ಈ ಥರ ಮಾಡಿಡಬೇಕು. ನಾವು ಬೇಕಾಗುವಾಗ ಇದಕ್ಕೆ ನಾವು ಮಸಾಲ ಹಾಕಬೇಕು. ಇದಕ್ಕೆ ಮಸಾಲ ಜಾಸ್ತಿ ಏನಲ್ಲ, ಮೆಣಸು ಮತ್ತು ಬೆಳ್ಳುಳ್ಳಿ, ಸಾಸಿವೆ ಇದು ಇದನ್ನು ಪುಡಿ ಮಾಡಿ ಹಾಕಬೇಕು ಇದಕ್ಕೆ. ಆಮೇಲೆ ನಮಗೆ ಬೇಕಾಗುವಾಗ, ನಮಗೆ ಯಾವಾಗ ಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.